ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಬೆಲೆ ಏರಿಕೆ ವಿರುದ್ಧ ಮಂಡ್ಯದಲ್ಲಿ ಬಿಜೆಪಿ ಪಕ್ಷದಿಂದ ಜನಾಕ್ರೋಶ ಯಾತ್ರೆ. ರಾಜ್ಯ ಸರ್ಕಾರದ ಧೋರಣೆಗೆ ಬಿವೈ ವಿಜಯೇಂದ್ರ ಆಕ್ರೋಶ. ಮುಖ್ಯಮಂತ್ರಿ ನಿಲುವನ್ನ ಖಂಡಿಸಿದ ಬಿಜೆಪಿ ನಾಯಕರು. ಮಂಡ್ಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಸರ್ಕಾರದ ಯೋಜನೆ ಸದ್ಬಳಕೆಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಸಲಹೆ. ಮಹಿಳೆಯರು ಸಾಮಾಜಿಕವಾಗಿ ಅಭಿವೃದ್ಧಿ ಕಾಣಬೇಕು ಎಂದ ಸಚಿವ ಚಲುವರಾಯಸ್ವಾಮಿ. ಪಾಂಡವಪುರ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಭ್ರಷ್ಟಾಚಾರ ಆರೋಪ. ವಿಚಾರಣೆಗೆ ಆಗಮಿಸಿದ ಅಧಿಕಾರಿಗಳ ತಂಡ. ಎರಡು ದಿನಗಳ ಕಾಲ ತನಿಖೆ ಚುರುಕುಗೊಳಿಸಲಿರುವ ಅಧಿಕಾರಿಗಳು. ಮೇಲುಕೋಟೆಯಲ್ಲಿ ವಿಶ್ವವಿಖ್ಯಾತ ವೈರಮುಡಿ ಬ್ರಹ್ಮೋತ್ಸವ. ಚಲುವನಾರಾಯಣನ ದರ್ಶನಕ್ಕೆ ಹರಿದು ಬಂದ ಭಕ್ತ ಸಾಗರ. ಮುಗಿಲು ಮುಟ್ಟಿದ ಗೋವಿಂದ ಗೋವಿಂದ ಜಯಘೋಷ. ಬೆಲೆ ಏರಿಕೆ ಸೇರಿದಂತೆ ರಾಜ್ಯ ಸರ್ಕಾರದ ದುರಾಡಳಿತ ನೀತಿಯನ್ನ ಖಂಡಿಸಿ ಮಂಗಲ ಬಿಜೆಪಿ ಆಯೋಜಿಸಿದ್ದ ಜನ ಆಕ್ರೋಶ ಯಾತ್ರೆ ಯಶಸ್ವಿಯಾಗಿ ನಡೆಯಿತು. ಯಾತ್ರೆಯಲ್ಲಿ ಬಿಜೆಪಿ ಉರಿಯಾಳುಗಳು ಭಾಗವಹಿಸಿ ರಾಜ್ಯ ಸರ್ಕಾರದ ಧೋರಣೆಯನ್ನ ತೀವ್ರವಾಗಿ ಖಂಡಿಸಿದರು.
ಬೆಲೆ ಏರಿಕೆ ಸೇರಿದಂತೆ ರಾಜ್ಯ ಸರ್ಕಾರದ ದುರಾಡಳಿತ ನೀತಿಯನ್ನು ಖಂಡಿಸಿ ಮಂಡ್ಯದಲ್ಲಿ ಬಿಜೆಪಿ ಆಯೋಜಿಸಿದ್ದ ಜನಾಕ್ರೋಶ ಯಾತ್ರೆ ಉತ್ತಮ ಸ್ಪಂದನೆ ವ್ಯಕ್ತವಾಯಿತು. ಮಂಡ್ಯದ ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆ ಬಳಿಯಿಂದ ಸಮಾವೇಶ ಆರಂಭವಾಯಿತು. ಜನಾಕ್ರೋಶ ಯಾತ್ರೆಯಲ್ಲಿ ಮಂಡ್ಯ ನಗರ ಸೇರಿದಂತೆ ವಿವಿಧ ಭಾಗಗಳಿಂದ ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಬಿಜೆಪಿ ಜನಾಕ್ರೋಶ ಯಾತ್ರೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಮಾಜಿ ಸಚಿವ ಶ್ರೀರಾಮುಲು ಅವರು, ಸರ್ಕಾರಿ ನೌಕರರಿಗೆ ಸರ್ಕಾರ ಸರಿಯಾಗಿ ಸಂಬಳ ಕೊಡ್ತಿಲ್ಲ, ಸರ್ಕಾರ ಬಡವರ ಕಷ್ಟ ಕೇಳ್ತಿಲ್ಲ, ಸರ್ಕಾರ ದಿವಾಳಿಯಾಗಿದೆ ಅಂತ ಹೇಳಿದರು. ಮಂತ್ರಿಗಳು ಕಲೆಕ್ಷನ್ಗೆ ನಿಂತಿದ್ದಾರೆ, ಭ್ರಷ್ಟಾಚಾರದ ಹಣವನ್ನು ಹೈಕಮಾಂಡ್ಗೆ ಕೊಟ್ಟರೆ ಐದು ವರ್ಷ ಮಂತ್ರಿಗಿರಿ ಗ್ಯಾರಂಟಿ. ಸಿದ್ದರಾಮಯ್ಯ ಸರ್ಕಾರ ರಾಹುಲ್ ಗಾಂಧಿ ಎಟಿಎಂ, ಎಷ್ಟು ಕಲೆಕ್ಷನ್ ಮಾಡ್ತೀಯಾ ಅಷ್ಟು ನಿನ್ನ ಸ್ಥಾನ ಗಟ್ಟಿಯಾಗುತ್ತೆ ಅಂತ ಮಂತ್ರಿಗಳಿಗೆ ಹೇಳ್ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ನಾಲ್ಕು ಲಕ್ಷ ಕೋಟಿ ಬಜೆಟ್ ಕೊಟ್ಟಿದ್ದಾರೆ, ಅವರ ಬೆನ್ನು ಅವರೇ ತಟ್ಟುಕೊಂಡಿದ್ದಾರೆ ಅಂತ ವ್ಯಂಗ್ಯವಾಡಿದರು.
ಅವ್ರ ಚಿಂತೆಗಳಲ್ಲಿ ಇವತ್ತು ನಮ್ಮ ಜನರು ಕೂಡ ಇವತ್ತು ಚಿಂತನೆಯನ್ನು ಮಾಡಂತ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಒಂದು ಕಡೆ ಈ ಸರ್ಕಾರಕ್ಕೆ ನಾವು ಕೇಳ್ಬೇಕಾಗುತ್ತೆ, ಯಾಕಂದ್ರೆ ಇಷ್ಟೊಂದು ತುಟ್ಟಿ ಮಾಡಿ ಕುಂತಾರಲ್ಲ ಇವರು, ಅವ್ರು ಏನನ್ನ ಅರ್ಥ ಆಗ್ಬೇಕಾಗಿತ್ತಲ್ಲ. ಇಷ್ಟೊಂದು ತುಟ್ಟಿ ಮಾಡಿದ ನಂತರ, ಇಷ್ಟೊಂದು ಎಲ್ಲ ಬೆಲೆ ಏರಿಕೆಗಳನ್ನು ಜಾಸ್ತಿ ಮಾಡಿದ ನಂತರ ಇವತ್ತು ಯಾವ ರೀತಿಯ ಜೀವ ಜನರು ಜೀವನ ಮಾಡ್ಬೇಕಂತೇಳಿ ರಾಜಕಾರಣಿಗಳು ಜೊತೆಲಿ ಸರ್ಕಾರಗಳು, ಸರ್ಕಾರದಲ್ಲಿದ್ದಂತ ಮಂತ್ರಿಗಳೆಲ್ಲರೂ ಕೂಡ ಯೋಚನೆಯನ್ನು ಮಾಡಬೇಕಾಗಿತ್ತು. ಒಂದು ಸಾರಿ ಬಡವ್ರನ್ನ ಒಂದು ಸಾರಿ ನೋಡ್ಲಿ, ಅವರು ಬಡವರ ಕಷ್ಟಗಳನ್ನು ನೋಡ್ಲಿ, ಬಡವರ ಸಮಸ್ಯೆಗಳು ಏನಿದೆ ಅಂತ ತಿಳ್ಕೊಳ್ಳಿ. ಎಲ್ಲ ಕೂಡ ದಿಢೀರ್ನ ಅಂತೇಳಿ ಅವರು ಒಂದೇ ಸಾರಿ ಎಲ್ಲವನ್ನು ತುಟ್ಟಿ ಮಾಡಿಬಿಟ್ರೆ ಇವತ್ತು ಬಡವರು ಬದುಕೋದೆಷ್ಟು ಕಷ್ಟ ಆಗುತ್ತೆ.
ಮಾಜಿ ಸಚಿವರಾದ ಸಿ ಟಿ ರವಿ ಮಾತನಾಡಿ, ಈ ಹೋರಾಟ ಕಾಂಗ್ರೆಸ್ನ ಜನವಿರೋಧಿ ನೀತಿ ವಿರುದ್ಧವಾಗಿದೆ, ಕೋಮುವಾದಿ ರಾಜಕಾರಣದ ವಿರುದ್ಧವಾಗಿದೆ. ಮುಖ್ಯಮಂತ್ರಿ ಕೇಂದ್ರದ ವಿರುದ್ಧ ಹೋರಾಟ ಮಾಡಿ ಎಂದಿದ್ದಾರೆ. ಸಿಎಂ ಅವರೇ ಒಂದೂವರೆ ವರ್ಷದ ಹಿಂದೆ ಸಿಲಿಂಡರ್ ಬೆಲೆ ಸಾವಿರದ ನೂರ ಹದಿಮೂರು ರೂಪಾಯಿ ಇತ್ತು. ಈಗ ಏಕಾಏಕಿ ಅದು ಮುನ್ನೂರು ರೂಪಾಯಿ ಕಡಿಮೆಯಾಗಿದೆ. ಇದೀಗ ಐವತ್ತು ರೂಪಾಯಿ ಮಾತ್ರ ಹೆಚ್ಚಳವಾಗಿದೆ. ಮೋದಿ ಎಂಬ ಪುಣ್ಯಾತ್ಮ ಕಡಿಮೆ ಮಾಡಿದರೆ ಈ ಮನೆ ಆರ್ಡರ್ ಹೆಚ್ಚಳ ಮಾಡಿದ್ದಾರೆ ಅಂತ ದೂರಿದರು.
ಕೋಟ್ಯಾಂತರ ಜನರನ್ನ ಬೀದಿಗೆ ತಳ್ಳಿದ್ರು, ಆದ್ರೂ ಸಹಿಸ್ಕೊಂಡ್ರು, ಸಹಿಸ್ಕೊಂಡ್ವಿ. ಲಕ್ಷಾಂತರ ಜನರನ್ನ ಕೊಂದು ಹಾಕಿದ್ರು, ಆದ್ರೂ ಸಹಿಸ್ಕೊಂಡ್ವಿ. ಈಗ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ವಿರುದ್ಧವಾಗಿ ಮತೀಯ ಆಧಾರಿತ ಮೀಸಲಾತಿ ಕೊಡ್ತಾರೆ, ಸಹಿಸ್ಕೊಳ್ಬೇಕಾ? ಜೋರ ಕೈ ಎತ್ತಿ ಹೇಳಿ, ಸಹಿಸ್ಕೋಬೇಕಾ? ಸಹಿಸ್ಕೋತೀರಾ? ಅದಕ್ಕಾಗಿ ನಮ್ಮ ಆಕ್ರೋಶ.
ಮಾಜಿ ಉಪಮುಖ್ಯಮಂತ್ರಿ ಅಶ್ವತ್ಥ ನಾರಾಯಣ ಮಾತನಾಡಿ, ಕಾಂಗ್ರೆಸ್ ಅಧಿಕಾರಕ್ಕಾಗಿ ಅಂಗಲಾಚಿದ್ರು, ಗ್ಯಾರಂಟಿ ಕೊಡ್ತೇವೆ, ಪೆನ್ನು ಪೇಪರ್ ಕೊಡಿ ಎಂದರು, ಜನಪರ ಕೆಲಸವನ್ನು ಮಾಡ್ತೀವಿ ಎಂದರು. ಆದರೆ ಈಗ ಕಾಂಗ್ರೆಸ್ನವರು ಏನು ಮಾಡಿದ್ದಾರೆ? ಜನರಿಗೆ ಶಕ್ತಿ ನೀಡುವುದನ್ನು ಮರೆತು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಯಾವುದೇ ಕೆಲಸ ಆಗಬೇಕು ಅಂದರೂ ದುಡ್ಡು ಕೇಳ್ತಾರೆ. ರೈತರು ಟ್ರಾನ್ಸ್ಫರ್ ಕೇಳಿದರೆ ಎರಡು ಲಕ್ಷ ಕೇಳ್ತಾರೆ. ಕರೆಂಟ್ ಮೇಲೆ ನೂರು ಪರ್ಸೆಂಟ್ ಬೆಲೆ ಏರಿಕೆ ಮಾಡಿದೆ. ಉದ್ಯೋಗ ಸೃಷ್ಟಿಸುವುದು ಇರಲಿ, ಇರುವ ಕೈಗಾರಿಕೆ ಉಳಿಸುವುದೇ ಕಷ್ಟವಾಗಿದೆ ಅಂತ ದೂರಿದರು.
ನಿಮ್ಗೆಲ್ಲ ಕಷ್ಟಗಳನ್ನೆಲ್ಲ ದೂರ ಮಾಡ್ತೀವಿ, ಜನಪರವಾಗಿರ್ತೀವಿ, ಯಾವ ಬೆಲೆ ಏರಿಕೆನೂ ಮಾಡಲ್ಲ, ಬೆಲೆ ಏರಿಕೆ ಪ್ರಶ್ನೆನೇ ಇಲ್ಲ, ನಾವು ನಿಮ್ ಪರವಾಗಿರ್ತೀವಿ, ಬೆಲೆ ಏರಿಕೆ ವಿರುದ್ಧವಾಗಿದ್ದೀವಿ ಅಂತ ಹೇಳುವಂತವ್ರು ಯಾರು? ಯಾರು ಹೇಳಿದ ಈ ಮಾತುಗಳು? ಯಾರು? ಕಾಂಗ್ರೆಸ್ ಪಕ್ಷದವರು.
ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಮಾತನಾಡಿ, ಚುನಾವಣೆ ಹತ್ತಿರ ಆಗ್ತಿದೆಯಾ ಎಂದು ಆಶ್ಚರ್ಯ ಆಗಬಹುದು. ಕಾಂಗ್ರೆಸ್ನ ಜನವಿರೋಧಿ ನೀತಿ ವಿರುದ್ಧ ಬೀದಿಗಿಳಿದು ನಮ್ಮ ಹೋರಾಟ ಮಾಡ್ತಿದ್ದೇವೆ. ಜನಪರ ಆಡಳಿತ ಕೊಡುವುದಾಗಿ ಹೇಳಿ ಅಧಿಕಾರಕ್ಕೆ ಬಂದರು. ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಮತ ಪಡೆದರು. ಅಧಿಕಾರಕ್ಕೆ ಬಂದ ನಂತರ ಅವರ ವರ್ತನೆ, ಆಡಳಿತ ನೋಡ್ತಿದ್ದೀರಿ. ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ಶೂನ್ಯವಾಗಿದೆ ಅಂತ ಹೇಳಿದರು. ಜನಾಕ್ರೋಶ ಸಭೆಯಲ್ಲಿ ಮಾಜಿ ಸಂಸದರಾದ ಸುಮಲತಾ ಅಂಬರೀಶ್, ಮಾಜಿ ಸಚಿವರಾದ ನಾರಾಯಣಗೌಡ, ಪ್ರೀತಂಗೌಡ, ಜಿಲ್ಲಾಧ್ಯಕ್ಷರಾದ ಇಂದ್ರೇಶ್, ಎಸ್ ಸಚ್ಚಿದಾನಂದ, ಅಶೋಕ್ ಜಯರಾಮ್, ಸಿದ್ದರಾಮಯ್ಯ ಸೇರಿದಂತೆ ಅನೇಕ ಮುಖಂಡರು ಪಾಲ್ಗೊಂಡಿದ್ದರು.
ರಾಮಾನುಜಾಚಾರ್ಯರ ಕರ್ಮಭೂಮಿಯಾದ ಮೇಲುಕೋಟೆಯಲ್ಲಿ ಅಸಂಖ್ಯಾತ ಭಕ್ತರ ಜಯಘೋಷಗಳ ನಡುವೆ ಚಲುವ ನಾರಾಯಣ ಸ್ವಾಮಿಯ ವಿಶ್ವವಿಖ್ಯಾತ ವೈರಮುಡಿ ಬ್ರಹ್ಮರಥೋತ್ಸವ ಸಂಭ್ರಮದಿಂದ ಜರುಗಿತು.
ರಾಮಾನುಜಾಚಾರ್ಯರ ಕರ್ಮಭೂಮಿಯಾದ ಮೇಲುಕೋಟೆಯಲ್ಲಿ ಸೋಮವಾರ ರಾತ್ರಿ ಲಕ್ಷಾಂತರ ಭಕ್ತರ ಜಯಘೋಷಗಳ ನಡುವೆ ಚೆಲುವನಾರಾಯಣ ಸ್ವಾಮಿಯ ವಿಶ್ವವಿಖ್ಯಾತ ವೈರಮುಡಿ ಬ್ರಹ್ಮೋತ್ಸವ ಸಡಗರ ಸಂಭ್ರಮದಿಂದ ನೆರವೇರಿತು. ಲೋಕ ಕಲ್ಯಾಣಾರ್ಥವಾಗಿ ನಡೆದ ಉತ್ಸವದಲ್ಲಿ ಅರ್ಧ ಚಂದ್ರಾಕೃತಿಯ ಗರುಡಾರೂಢರಾದ ಸ್ವಾಮಿಯನ್ನ ಕಣ್ತುಂಬಿಕೊಂಡ ಭಕ್ತರು ಗೋವಿಂದ ಗೋವಿಂದ ಎಂದು ಜಯಘೋಷ ಮೊಳಗಿಸಿದರು. ನೆರೆಯ ಆಂಧ್ರಪ್ರದೇಶ, ತೆಲಂಗಾಣ, ತಮಿಳುನಾಡು, ಕೇರಳ, ಗುಜರಾತ್ನಿಂದಲೂ ಭಕ್ತರು ಹರಿದು ಬಂದಿದ್ದರು. ಜಿಲ್ಲಾ ಖಜಾನೆಯಿಂದ ವಿಶೇಷ ಪೊಲೀಸ್ ಭದ್ರತೆಯೊಂದಿಗೆ ಸಂಜೆ ತರಲಾದ ವೈರಮುಡಿ ಕಿರೀಟ ಹಾಗೂ ಆಭರಣ ಪೆಟ್ಟಿಗೆಗೆ ಇಲ್ಲಿನ ಪಾರ್ವತಿ ಗುಡಿ ಹಾಗೂ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪ್ರಥಮ ಪೂಜೆ ಸಲ್ಲಿಸಿ ದೇವಾಲಯಕ್ಕೆ ತರಲಾಯಿತು. ತಿರುವಾಭರಣ ಪೆಟ್ಟಿಗೆಯ ವರ್ಗಾವಣೆ ಬಳಿಕ ಗಂಡು ಬೆರಂಡ ಸ್ವರೂಪಿ ಚಂದ್ರಪ್ರಭೆ ಪ್ರಭಾವಳಿ ಮಧ್ಯದಲ್ಲಿ ಶ್ರೀದೇವಿ ಮತ್ತು ಭೂದೇವಿ ನಡುವೆ ಅಲಂಕೃತವಾಗಿದ್ದ ಚೆಲುವನಾರಾಯಣ ಸ್ವಾಮಿಗೆ ಕಿರೀಟ, ಶಂಖ, ಗದಾಂಗಿ ಚಕ್ರ, ಪದ್ಮಪೀಠ, ಶಿವಚಕ್ರ, ಅಭಯಹಸ್ತ, ಕರ್ಣಾಭರಣ ಸೇರಿದಂತೆ ಹದಿನಾರು ಪದಕಗಳನ್ನು ತೊಡಿಸಲಾಯಿತು. ಪ್ರಥಮ ಪೂಜೆ ನಂತರ ರಾತ್ರಿ ಉತ್ಸವಕ್ಕೆ ಚಾಲನೆ ನೀಡಲಾಯಿತು. ಮೇಲುಕೋಟೆಯಲ್ಲಿ ಅಹಿತಕರ ಘಟನೆ ಜರುಗದಿರಲು ನಲವತ್ತಕ್ಕೂ ಹೆಚ್ಚಿನ ಪ್ರದೇಶಗಳಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಲಾಗಿತ್ತು. ಬೆಂಗಳೂರು, ಮೈಸೂರು ಹಾಗೂ ಸುತ್ತಮುತ್ತಲಿನ ಪ್ರದೇಶದಿಂದ ಆಗಮಿಸುವ ಭಕ್ತರಿಗೆ ನೂರೈವತ್ತಕ್ಕೂ ಹೆಚ್ಚಿನ ಬಸ್ಸಿನ ವ್ಯವಸ್ಥೆ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ನಡೆದ ಪಾರ್ಕಾವಣೆ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚೆಲುವರಾಯಸ್ವಾಮಿ ದಂಪತಿಗಳು ಮತ್ತು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ತರುವಾಯ ವೈರಮುಡಿ ಬ್ರಹ್ಮೋತ್ಸವಕ್ಕೆ ಆಗಮಿಸಿದ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರು ಸಹ ಚೆಲುವರಾಯಸ್ವಾಮಿಯ ದರ್ಶನ ಪಡೆದರು. ಉತ್ಸವದ ಅಂಗವಾಗಿ ಇಡೀ ಮೇಲುಕೋಟೆ ಮದುಗಣಗಿತ್ತಿಯಂತೆ ಶೃಂಗಾರಗೊಂಡಿದ್ದು, ಎಲ್ಲೆಲ್ಲೂ ಹಬ್ಬದ ವಾತಾವರಣ ಮನೆ ಮಾಡಿತ್ತು. ವೈರಮುಡಿ ಬ್ರಹ್ಮೋತ್ಸವದ ಅಂಗವಾಗಿ ಮಾಡಿದ್ದ ದೀಪಾಲಂಕಾರ ಕಂಗೊಳಿಸುತ್ತಿತ್ತು. ಕಾರ್ಯಕ್ರಮದಲ್ಲಿ ಗಣ್ಯರಾದ ಯಾದಗಿರಿ ಸಂಸದ ಕುಮಾರ್ ನಾಯಕ್, ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ, ರಮೇಶ್ ಬಂಡಿಸಿದ್ದೇಗೌಡ, ಮಾಜಿ ಸಚಿವರಾದ C S Puttaraju, H D Revanna, Narayana Ramanujacharya Swamiji ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲಿ ಪುರುಷರಿಗಿಂತಲೂ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡುತ್ತಿರುವುದು ದೇಶದ ಹೆಮ್ಮೆಯ ಸಂಗತಿ ಎಂದು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮಂಡ್ಯದಲ್ಲಿ ತಿಳಿಸಿದರು.
ಎಲ್ಲ ಕ್ಷೇತ್ರಗಳಲ್ಲಿ ಪುರುಷರಿಗಿಂತಲೂ ಮಹಿಳೆಯರು ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡುತ್ತಿರುವುದು ದೇಶದ ಹೆಮ್ಮೆಯ ಸಂಗತಿ ಅಂತ ಕೇಂದ್ರ ಸಚಿವ ಕುಮಾರಸ್ವಾಮಿ ತಿಳಿಸಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ವಿವಿಧ ಸರ್ಕಾರಿ ಸಂಸ್ಥೆಗಳ ಆಶ್ರಯದಲ್ಲಿ ನಡೆದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಜಿಲ್ಲೆಯ ಹಲವು ಹಳ್ಳಿಗಳಲ್ಲಿ ಗ್ರಾಮೀಣ ಪದ್ಧತಿಯನ್ನು ಒಳಗೊಂಡಂತಹ ಹಾಗೂ ಆಧುನಿಕ ಸ್ಪರ್ಧೆಗಳನ್ನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಮಹಿಳೆಯರಿಗೆ ಏರ್ಪಡಿಸಿರುವುದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಿದರು. ಪ್ರತಿಯೊಂದು ಹಳ್ಳಿಗಳಲ್ಲಿ ಮಹಿಳೆಯರು ವಾರಕ್ಕೊಮ್ಮೆ ಗುಂಪು ಸೇರಿ ಸರ್ಕಾರದ ಯೋಜನೆಗಳ ಬಗ್ಗೆ ಚರ್ಚೆ ನಡೆಸಿ ಅದರ ಬಗ್ಗೆ ಅರಿವು ಮೂಡಿಸಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರವು ಮಹಿಳೆಯರಿಗಾಗಿ ಜಾರಿಗೊಳಿಸಿರುವ ಯೋಜನೆಗಳನ್ನು ಶೇಕಡ ನೂರರಷ್ಟು ಪಡೆದುಕೊಳ್ಳಬೇಕು ಅಂತ ಅವರು ತಿಳಿಸಿದರು.
ಇವತ್ತು ನಿಮ್ಮೆಲ್ಲರನ್ನ ಇವತ್ತು ಈ ಅಂಬೇಡ್ಕರ್ ಭವನಕ್ಕೆ ಆಹ್ವಾನ ನೀಡಿ ಕಳೆದ ಹಲವಾರು ದಿನಗಳಿಂದ ತಮ್ಮ ತಮ್ಮ ಹಳ್ಳಿಗಳಲ್ಲಿ, ತಮ್ಮ ತಾಲೂಕು ಕೇಂದ್ರದಲ್ಲಿ ಹಲವಾರು ರೀತಿಯ ಹಳೆಯ ನಮ್ಮ ಗ್ರಾಮೀಣ ಪದ್ಧತಿಯ ಒಂದು ವೃತ್ತಿಯನ್ನು ತಾವೆಲ್ಲರೂ ನಿಮ್ಮ ಕುಟುಂಬದ ನಿರ್ವಹಣೆಗೆ ಮಾಡ್ತಾ ಇದ್ದೀರಿ ಮಹಿಳೆಯರು. ಆ ಒಂದು ಹಳೆಯ ಪದ್ಧತಿಯ ವೃತ್ತಿಯನ್ನು ಯಾರು ಇವತ್ತು ಅದನ್ನು ಮುಂದುವರಿಸಿದ್ದಾರೆ, ಅವರುಗಳ ಒಂದು ಶಕ್ತಿಯನ್ನು ಅನ್ನೋದಕ್ಕೋಸ್ಕರವಾಗಿ ಹಲವಾರು ರೀತಿಯ ಬಹುಮಾನಗಳ ಸ್ಪರ್ಧೆಯನ್ನು ಇವತ್ತೇನು ಮಾಡಿದ್ದಾರೆ. ಪ್ರತಿ ತಾಲೂಕು ಕೇಂದ್ರದಲ್ಲಿ ಆ ಸ್ಪರ್ಧೆಯಲ್ಲಿ ಭಾಗವಹಿಸಿ ನಮ್ಮ ಸಹೋದರಿಯರು, ತಾಯಂದಿರು ತಾವೇನು ಹಲವಾರು ರೀತಿಯ ನಿಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡಿದ್ದೀರಿ. ನಿಮ್ಮಗಳಿಗೆ ಇವತ್ತು ಮುಂದಿನ ದಿನಗಳಲ್ಲಿ ಪ್ರೋತ್ಸಾಹವನ್ನು ಹೆಚ್ಚಿಸ್ತಕ್ಕಂಥ ನಿಟ್ಟಿನಲ್ಲಿ ಆ ಸ್ಪರ್ಧೆಯಲ್ಲಿ ಮೊದಲನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ ಬಂದಂಥವರಿಗೆ ಬಹುಶಃ ಭಾಗವಹಿಸಿದಂಥ ಎಲ್ಲರಿಗೂ ನಮ್ಮ ಮೂವತ್ತೊಂದು ಇಲಾಖೆಗಳು ಇವತ್ತು ರಾಜ್ಯದಲ್ಲಿ ಏನು ಒಂದು ಇಲಾಖೆಗಳು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಆ ಮೂವತ್ತೊಂದು ಇಲಾಖೆಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತಿಮವಾಗಿ ಸಮಾರೋಪದ ಕಾರ್ಯಕ್ರಮವನ್ನು ನಾವು ಇವತ್ತೇನು ಕಾಣ್ತಾ ಇದ್ದೇವೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ನಿಮ್ಮಗಳಿಗೆ ಪ್ರೋತ್ಸಾಹ ದೊರಕಬೇಕು.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಹಿಳಾ ಸಾಧಕಿಯರನ್ನು ಆತ್ಮೀಯವಾಗಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಂಡ್ಯ ನಗರಸಭೆ ಅಧ್ಯಕ್ಷರಾದ ಎಂ ವಿ ಪ್ರಕಾಶ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಕೆಆರ್ ನಂದಿನಿ, ರೂಪಶ್ರೀ, ರಾಜಮೂರ್ತಿ ಹಾಗೂ ಓಂ ಪ್ರಕಾಶ್ ಸೇರಿದಂತೆ ಇತರೆ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಮಹಿಳೆಯರು ಸಾಮಾಜಿಕವಾಗಿ ಅಭಿವೃದ್ಧಿ ಕಾಣಲು ಆಡಳಿತ ಪ್ರವೃತ್ತಿಯನ್ನ ಬೆಳೆಸಿಕೊಳ್ಳಬೇಕು ಎಂದು ಕೃಷಿ ಸಚಿವ ಚಲುವರಾಯಸ್ವಾಮಿ ಹೇಳಿದರು.
ಮಹಿಳೆಯರು ಸಾಮಾಜಿಕವಾಗಿ ಅಭಿವೃದ್ಧಿ ಕಾಣಲು ಆಡಳಿತ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳಬೇಕು ಅಂತ ಕೃಷಿ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ತಿಳಿಸಿದರು. ಅಂಬೇಡ್ಕರ್ ಭವನದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಸಚಿವರು, ಹಿಂದಿನಿಂದಲೂ ಹೆಣ್ಣು ಪೂಜನೀಯ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಮಹಿಳೆಯರ ಅಭಿವೃದ್ಧಿಯಿಂದ ಕುಟುಂಬ ಹಾಗೂ ದೇಶ ಅಭಿವೃದ್ಧಿಗೊಳ್ಳುತ್ತದೆ ಅಂತ ಹೇಳಿದರು. ವಿಧಾನಸಭೆ ಹಾಗೂ ಲೋಕಸಭೆಗಳಲ್ಲೂ ಮಹಿಳೆಯರಿಗೆ ಮೀಸಲಾತಿ ನೀಡುವ ದಿನಗಳು ದೂರ ಇಲ್ಲ. ಮಹಿಳೆಯರು ವಿಧಾನಸಭಾ, ಲೋಕಸಭಾ ಸದಸ್ಯರಾಗಿ ಆಡಳಿತ ನಡೆಸುವ ರೀತಿ ಸಜ್ಜಾಗಬೇಕು ಅಂತ ಅವರು ತಿಳಿಸಿದರು.
ಒಂದು ಒಳ್ಳೆಯ ಕಾರ್ಯಕ್ರಮ. ನಿಮ್ಮೆಲ್ರಿಗೂ ಹೆಚ್ಚಿನ ಒಂದು ವ್ಯವಸ್ಥೆ, ಪ್ರಜಾಪ್ರಭುತ್ವ, ಆಡಳಿತದ ಒಂದು ವಿಚಾರ ಮತ್ತು ಈ ನಾಡಿನ ಎಲ್ಲ ವಿಚಾರವನ್ನ ತಿಳ್ಕೊಳ್ಳುವಂಥ ಅವಕಾಶಗಳು ಯಾವಾಗ ಬರುತ್ತೆ ಅಂದ್ರೆ, ನಾವು ನಾಲ್ಕು ಜನ ಕೂತ್ಕೊಂಡು ಚರ್ಚೆ ಮಾಡಿದಾಗ, ಯಾವ್ದಾರ ಸಮಾರಂಭ ನಡೆದು ಅಲ್ಲಿ ವಿಚಾರಗಳು ಹೊರಗಡೆ ಬಂದಾಗ, ಮತ್ತು ಈ ತಾಲೂಕು ಮಟ್ಟದಲ್ಲಿ ಅನೇಕ ವಿವಿಧ ಕ್ರೀಡೆಯನ್ನ ಮಾಡಿದ್ದೀರಾ, ಒಬ್ರಿಗೊಬ್ರು ಪರಿಚಯ ಆಗುತ್ತೆ. ನಾಗಮಂಗಲದವ್ರು ಮಳವಳ್ಳಿಗೆ, ಮದ್ದೂರವರು ಶ್ರೀರಂಗಪಟ್ಟಣಕ್ಕೆ ಪರಿಚಯ ಆಗುತ್ತೆ, ವಿಶ್ವಾಸ ಬೆಳೆಯುತ್ತೆ. ಅಲ್ಲಿ ಏನು ವ್ಯವಸ್ಥೆ, ಅಲ್ಲಿ ಏನು ನಡೀತಾ ಇದೆ, ಇಲ್ಲೇನು ನಡೆಯುತ್ತೆ, ಈ ಥರದ್ದೆಲ್ಲ ವಿಚಾರವನ್ನ ಒಬ್ಬರಿಗೊಬ್ಬರಿಗೆ ವಿನಯ ಮಾಡ್ಕೊಂಡ್ರೆ, ವಿನಿಮಯ ಮಾಡ್ಕೊಂಡ್ರೆ ನಿಮಗೆ ಒಂದು ಮುಂದಿನ ದಿನದಲ್ಲಿ ನಿಮ್ಗೆ ಅವಕಾಶ ಸಿಕ್ಕಿದಾಗ ಅದರ ಜವಾಬ್ದಾರಿಯನ್ನ ನಿರ್ವಹಣೆ ಮಾಡ್ತಕ್ಕಂಥದ್ದು ಸಹ ನಿಮ್ಗೆಲ್ರಿಗೂ ಗಟ್ಟಿಯಾಗಿ ಬರುತ್ತೆ.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಆಯೋಜಿಸಲಾಗಿದ್ದ ವಿವಿಧ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದ ಮಹಿಳೆಯರಿಗೆ ಗಣ್ಯರು ಬಹುಮಾನ ವಿತರಿಸಿದರು. ಜೆಪಿಎಲ್ಎಫ್ನಲ್ಲಿ ಉತ್ತಮ ಸೇವೆ ಸಲ್ಲಿಸಿದ ಮಹಿಳೆಯರನ್ನು ಕೂಡ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಂಡ್ಯ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ, ಜಿಲ್ಲಾ ಪಂಚಾಯಿತಿ ಸಿಇಒ ಕೆಆರ್ ನಂದಿನಿ, ಮೈಸೂರು ಅಧ್ಯಕ್ಷರಾದ ಸಿಡಿ ಗಂಗಾಧರ್, ಜಿಲ್ಲಾಧಿಕಾರಿ ಕುಮಾರ, ಮಲ್ಲಿಕಾರ್ಜುನ ಬಾಲದಂಡಿ, ರೂಪಾಶ್ರೀ, ರಾಜಮೂರ್ತಿ, ಓಂ ಪ್ರಕಾಶ್, ನಿರ್ಮಲಾ ಹಾಗೂ ಇನ್ನಿತರ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಅಂಬೇಡ್ಕರ್ ಭವನದಲ್ಲಿ ವಿವಿಧ ಬಗೆಯ ಮಳಿಗೆಗಳನ್ನು ಕೂಡ ನಿರ್ಮಿಸಲಾಗಿತ್ತು.
ಪಾಂಡವಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಭಾರೀ ಪ್ರಮಾಣದಲ್ಲಿ ಅವ್ಯವಹಾರ ನಡೆದಿದೆ ಎಂಬ ಆರೋಪ ಕೇಳಿ ಬರುತ್ತಿರುವ ಸಂದರ್ಭದಲ್ಲಿ ಹೆಚ್ಚಿನ ವಿಚಾರಣೆ ನಡೆಸಲು ಅಧಿಕಾರಿಗಳ ತಂಡ ಸಂಘಕ್ಕೆ ಭೇಟಿ ನೀಡಿ ತನಿಖೆ ಚುರುಕುಗೊಳಿಸಿದೆ.
ಪಾಂಡವಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಪಾಂಡವಪುರ ಸಂಘದಲ್ಲಿ ಭಾರೀ ಅವ್ಯವಹಾರ ನಡೆದಿದ್ದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಈ ಹಿನ್ನೆಲೆಯಲ್ಲಿ ಕಲಂ ಅರವತ್ನಾಲ್ಕರ ವಿಚಾರಣೆ ನಡೆಸಿದ್ದು, ಇನ್ನೂ ಹೆಚ್ಚಿನ ವಿಚಾರಣೆಗೆ ಸಿಐಡಿ ತನಿಖೆಗೆ ಮನವಿ ಕೊಟ್ಟಿದ್ದರ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ತಂಡ ಸಂಘಕ್ಕೆ ಭೇಟಿ ನೀಡಿ ಸುದೀರ್ಘ ವಿಚಾರಣೆ ನಡೆಸಿ ಚುರುಕುಗೊಳಿಸಿದ್ದಾರೆ. ಅಧಿಕಾರಿಗಳ ತಂಡ ಸುದೀರ್ಘವಾಗಿ ಲೆಕ್ಕ ಪರಿಶೋಧನೆ ಮತ್ತು ಆಡಳಿತ ಮಂಡಳಿಯವರ ವಿಚಾರಣೆಯನ್ನು ಎರಡು ದಿನಗಳ ಕಾಲ ನಡೆಸಲಿದ್ದು, ಸ್ಥಳದಲ್ಲೇ ಅಧಿಕಾರಿಗಳ ತಂಡ ಬೀಡುಬಿಟ್ಟಿದೆ. ವಿಷಯ ತಿಳಿಯುತ್ತಿದ್ದಂತೆ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಕೂಡ ಸ್ಥಳಕ್ಕೆ ಆಗಮಿಸಿ ವರದಿ ತೆಗೆಸಿಕೊಂಡು ಮಾಹಿತಿ ಪಡೆದುಕೊಂಡರು. ಜೊತೆಗೆ ಸುದ್ದಿಗಾರರೊಂದಿಗೆ ಈ ಬಗ್ಗೆ ಮಾಹಿತಿ ಕೂಡ ನೀಡಿದರು.
ಪ್ರಾರಂಭ ಮಾಡಿದ್ದಾರೆ.
ಸದೇ ಈಗ ನಿಮ್ಗೆ ಗೊತ್ತಿರಂಗೆ ಇಲ್ಲಿ ಸುಮಾರು ಎಂಟು ಕೋಟಿ, ಏಳುವರೆ ಕೋಟಿ, ಎಂಟು ಕೋಟಿ ಎಷ್ಟು ಅವ್ಯವಹಾರ ಆಗಿರೋಂಥದ್ದು ಈಗಾಗಲೇ ನಿಮಗೆಲ್ಲ ಗೊತ್ತಿರೋಂಥದ್ದೇ. ಇಲ್ಲಿ ನಮಗೇನು ಬೇಜಾರು ಅಂತ ಹೇಳಿದ್ರೆ, ಪಿಗ್ಮಿ ಕಟ್ಟಿದ್ದವ್ರಂತ ಹೂ ಮಾರಿ ತರಕಾರಿ ಮಾರಿ ಇಲ್ಲೆಲ್ಲ ಕಟ್ಟಿರ್ದ ಕಟ್ಟಿದ್ರು. ಅದನ್ನು ಎಲ್ಲ ದುಡ್ಡನ್ನು ತಗೊಂಡ್ಬಿಟ್ಟಿದ್ದಾರೆ, ಮತ್ತು ಬೇರೆ ರೈತರದ್ದು ದುಡ್ಡೆಲ್ಲ ತಗೊಂಡ್ಬಿಟ್ಟಿದ್ದಾರೆ. ಅದನ್ನು ನಾವು ಸರಿಪಡಿಸ್ಬೇಕು. ಅದು ಸಿ ಕಂಪ್ಲೇಂಟನ್ನು ಕೊಟ್ಟಿದ್ವಿ. ಅದಾದ ನಂತರ ಏನು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಸಿ ಐ ಡಿ ಡಿಪಾರ್ಟ್ಮೆಂಟ್ಗೆ ಹೋದ ವಾರ ವರ್ಗಾವಣೆ ಆಗಿತ್ತು. ಇವತ್ತು ಇಲ್ಲಿ ಏನು ಕಸ್ಬಾ ಸೊಸೈಟಿಯಲ್ಲಿ ಜನರು ಬಂದು ಸಿ ಐ ಡಿ ಅಫಿಷಿಯಲ್ಸ್ ಒಂದು ಹತ್ತು ಹನ್ನೆರಡು ಜನ ಬಂದಿರಬೇಕು. ಎಲ್ಲ ತನಿಖೆ ಮಾಡ್ತಿದ್ದಾರೆ. ಇಲ್ಲೇ ಮುಂದಿನ ದಿನಗಳಲ್ಲಿ ಇಲ್ಲೇ ಇದ್ದು ಇನ್ನು ನಾಲ್ಕೈದು ದಿನ ಇದ್ದು ಆಮೇಲೆ ಅವರು ತನಿಖೆ ಮುಗಿಸಿ ನಮಗೆ ಏನು ಮಾಡಬೇಕು, ಯಾರು ತಪ್ಪಿತಸ್ಥರು ಯಾರಿದ್ದಾರೆ ಅದ್ರ ಪ್ರಕಾರ. ಮತ್ತು ಇಲ್ಲಿ ಜನರಿಗೆ ಏನು ಈ ಬ್ಯಾಂಕ್ ಸಹಕಾರ ಕ್ಷೇತ್ರನ ಕಸ್ಬಾ ಸೊಸೈಟಿನ ನಂಬಿ ಎಲ್ಲ ದುಡ್ಡು ಕೊಟ್ಟಿದ್ರು, ಅವರಿಗೆ ನ್ಯಾಯ ದೊರಕಿಸೋಕ್ಕೋಸ್ಕರ ಇವೆಲ್ಲ ಕೆಲಸಗಳನ್ನು ಮಾಡ್ತಾಯಿದ್ವಿ.
ನಿಮ್ಮ ಹೋರಾಟಕ್ಕೆ ಇದೊಂದು ಜಯ ಅನ್ಸುತ್ತಾ ಸರ್ ಪ್ರಾಥಮಿಕವಾಗಿ?
ಇಲ್ಲ, ಜಯ ಯಾವಾಗ ಅಂತ ಹೇಳಿದ್ರೆ ಎಲ್ಲರಿಗೂ ವಾಪಸ್ ದುಡ್ಡು ಕೊಟ್ ಕೊಡಿಸ್ಬೇಕು. ಅದಾದ ನಂತರ ಮುಂದಕ್ಕೆ ಸೊಸೈಟಿ ಸರಿಯಾಗಿ ನಡ್ಕೊಂಡು ಹೋಗ್ಬೇಕು.
ಸರ್, ಇತರೆ ಇತರೆ ಸಹಕಾರ ಸಂಘಗಳಿಗೂ ಸೇವೆ.
ಆವಾಗ ಈಗ ಬೇರೆ ಥರ ಪ್ಲ್ಯಾನ್ ಮಾಡಿದ್ದೀವಿ. ಈಗ ನಮ್ಗೆ ಅರ್ಥ ಆಯ್ತಾ ಐತೆ ಏನೇನು ಸಹಕಾರ ಕ್ಷೇತ್ರದಲ್ಲಿ ಸಂಘಗಳಲ್ಲಿ ಯಾವ್ಯಾವ ಥರ ಸಮಸ್ಯೆಗಳೈತೆ, ಅದನ್ನೆಲ್ಲ ಮುಂಜಾಗ್ರತೆ ವಹಿಸಿ ಯಾವ ಥರ ನಾವು ಅದನ್ನು ಸರಿಪಡಿಸ್ಬೇಕನ್ನೋದ್ರ ಬಗ್ಗೆ ಮಾಡ್ತೇವೆ.
ರಾಜ್ಯದ ಬಿಪಿಎಲ್ ಪಡಿತರ ಕಾರ್ಡುದಾರರಿಗೆ ಅಕ್ಕಿ ಜೊತೆಗೆ ಬೇಳೆ, ಉಪ್ಪು, ಸಕ್ಕರೆ, ಸೋಪು ಹಾಗೂ ಅಡುಗೆ ಎಣ್ಣೆಯಂತಹ ಅಗತ್ಯ ಪಡಿತರ ಸಾಮಗ್ರಿಗಳನ್ನು ವಿತರಣೆ ಮಾಡಲು ಸರ್ಕಾರ ಮುಂದಾಗಬೇಕು ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಂಘದ ರಾಜ್ಯ ಅಧ್ಯಕ್ಷ ಟಿ ಕೃಷ್ಣಪ್ಪ ಮನವಿ ಮಾಡಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಕೃಷ್ಣಪ್ಪ ಅವರು, ರಾಜ್ಯದಲ್ಲಿ ಸರ್ಕಾರದಿಂದ ಹತ್ತು ಕೆಜಿ ಅಕ್ಕಿ ವಿತರಣೆ ಮಾಡುತ್ತಿರುವುದು ಸರಿಯಷ್ಟೇ. ರಾಜ್ಯದಲ್ಲಿ ಅಗತ್ಯ ವಸ್ತುಗಳ ಬೆಲೆ ದಿನದಿನಕ್ಕೆ ಏರಿಕೆ ಕಾಣುತ್ತಿದ್ದು, ಇಂತಹ ದಿನನಿತ್ಯದ ಬಳಕೆ ವಸ್ತುಗಳನ್ನು ನೀಡಬೇಕು ಎಂದು ಒತ್ತಾಯಿಸಿದರು. ಈ ಹಿಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಸಿಎಂ ಆಗಿದ್ದ ವೇಳೆ ಬೇಳೆ, ಉಪ್ಪು, ಸಕ್ಕರೆ, ಸೋಪು ಹಾಗೂ ಅಡುಗೆ ಎಣ್ಣೆಯನ್ನು ನೀಡಲಾಗುತ್ತಿತ್ತು. ಈ ಬಾರಿ ಚುನಾವಣೆ ವೇಳೆಯಲ್ಲಿಯೂ ತಮ್ಮ ಪ್ರಣಾಳಿಕೆಯಲ್ಲಿ ಸದರಿ ವಸ್ತುಗಳನ್ನು ನೀಡುವುದಾಗಿ ಘೋಷಣೆ ಮಾಡಿದ್ದರು. ಮತ್ತೆ ನೀಡುವ ಈ ಪಡಿತರ ನೀಡುವ ಮೂಲಕ ಜನಸಾಮಾನ್ಯರಿಗೆ ನೆರವಾಗಬೇಕು. ಈ ಪದಾರ್ಥಗಳ ಮೇಲೆ ಸರ್ಕಾರದ ಲಾಂಛನ, ಮುಖ್ಯಮಂತ್ರಿಗಳು, ಆಹಾರ ಸಚಿವರ ಫೋಟೋ ಹಾಕುವ ಮೂಲಕ ಸರ್ಕಾರಕ್ಕೂ ಹೆಚ್ಚಿನ ಪ್ರಚಾರ ದೊರೆಯಲಿದೆ ಅಂತ ಹೇಳಿದರು.
ಈಗ ಸಾಕಷ್ಟು ಅಕ್ಕಿನೂ ಕೊಟ್ಟಿದೆ ಸರ್ಕಾರ, ಅದು ಅದರಲ್ಲಿ ಕಮಿಷನ್ನು ಬರ್ತದೆ ನಮಗೆ. ಈ ಸಕ್ಕರೆ ಮತ್ತು ಉಪ್ಪು ಬೇಳೆ ಕೇಳ್ತಾ ಇರೋದು ಕ್ವಿಂಟಾಲ್ ಇಷ್ಟು ಕ್ವಿಂಟಾಲ್ ಬಂದ ಅದಕ್ಕೂ ಕಮಿಷನ್ ಕೊಡ್ತಾರೆ. ಅದರಿಂದ ನಾವು ಕಮಿಷನ್ ಜಾಸ್ತಿ ಆಗಲಿ ಅಂತ ಅಂದ್ಬಿಟ್ಟು ಬೇರೆ ಪದಾರ್ಥ ಯಾವುದೂ ಇಲ್ವಲ್ಲ ನಮ್ಮ ರಾಜ್ಯದಲ್ಲಿ, ಬೇರೆ ಬೇರೆ ರಾಜ್ಯದಲ್ಲಿ ಎಲ್ಲ ಕೊಡ್ತಾ ಇದ್ದಾರೆ. ನಾನು ಐದಾರು ರಾಜ್ಯದ ಮಾಹಿತಿ ತಂದು ಕೊಟ್ಟಿದ್ದೀನಿ ಮೊನ್ನೆ ಫೆಬ್ರವರಿ ತಿಂಗಳಲ್ಲಿ. ಕೇರಳದಲ್ಲಿ ಕೊಡ್ತಾ ಇದ್ದಾರೆ, ಸುಮಾರು ನಾಲ್ಕೈದು ಐಟಮ್ಸ್ ಕೊಡ್ತಾ ಇದ್ದಾರೆ. ಗೋವಾದಲ್ಲೂ ಕೊಡ್ತಾ ಇದ್ದಾರೆ, ಪಕ್ಕದ ತೆಲಂಗಾಣ ರಾಜ್ಯದಲ್ಲೂ ಕೊಡ್ತಾ ಇದ್ದಾರೆ, ಸಕ್ಕರೆ ಉಪ್ಪು ಎಲ್ಲ ಕೊಡ್ತಾ ಇದ್ದಾರೆ, ವಿಜಯವಾಡದಲ್ಲೂ ಕೊಡ್ತಾ ಇದ್ದಾರೆ. ನೀವು ಕೊಡಿ ಅಂತ ನಾವು ಕೇಳ್ತಾ ಇರೋದು. ಅದಕ್ಕೆ ಸರ್ಕಾರಕ್ಕೆ ನಾವು ದುಡ್ಡು ಕಟ್ತೀವಿ, ಸರ್ಕಾರಕ್ಕೆ ಬಜೆ ಹೊರೆ ಆಗಲ್ಲ ಇದು. ಈಗ ಕೊಟ್ಟಿರೋಂಥ ಬಜೆಟ್ನಲ್ಲಿ ಈಗೇನು ಎಂಟು ಸಾವಿರದ ಏಳ್ನೂರ ಐವತ್ತು ಕೋಟಿ ಕೊಟ್ಟಿದ್ದಾರೆ, ಅದರಲ್ಲಿ ಕೊಡ್ಬೋದು. ಯಾಕೆಂದರೆ ನಾಲ್ಕು ಸಾವಿರದ ಮುನ್ನೂರು ಕೋಟಿ ಮೊದಲಿದ್ದದ್ದು ಎರಡು ಸಾವಿರದ ಹದಿಮೂರರಲ್ಲಿ ಬಜೆಟ್ಟು, ಬರೀ ನಾಲ್ಕು ಸಾವಿರದ ಮುನ್ನೂರು ಕೋಟಿನಲ್ಲಿ ಅಷ್ಟು ಪದಾರ್ಥನೂ ಮನೆಯ ಮುಖ್ಯಮಂತ್ರಿಯವರು ಕೊಡ್ತಾಯಿದ್ರು ಸಿದ್ದರಾಮಯ್ಯನವರು. ಅದನ್ನು ಕಂಟಿನ್ಯೂ ಮಾಡಿ ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.
ರಾಜ್ಯದ ಸಗಟು ಮಳಿಗೆಗಳಲ್ಲಿ electronic scale, C C T V camera ಹಾಗೂ ಸಾಗಾಣಿಕೆ ಮಾಡುವ ಲಾರಿಗಳಿಗೆ ಜಿಪಿಎಸ್ ಅಳವಡಿಸಲು ಅನೇಕ ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದು, ಈವರೆಗೆ ಈ ವ್ಯವಸ್ಥೆಗಳನ್ನು ಕಲ್ಪಿಸಿಲ್ಲ. ತಿಂಗಳೊಳಗೆ electronic scale, C C T V camera ಹಾಗೂ ಸಾಗಾಣಿಕೆ ಮಾಡುವ ಲಾರಿಗಳಿಗೆ ಜಿಪಿಎಸ್ ಅಳವಡಿಸದಿದ್ದರೆ ಪ್ರತಿಭಟನೆ ಮಾಡಲಾಗುವುದು ಅಂತ ಎಚ್ಚರಿಸಿದರು.
ಎಲೆಕ್ಟ್ರಾನಿಕ್ ಸ್ಕೇಲ್ ತೂಕದ ಯಂತ್ರ ಅಳವಡಿಸೋದಾದರೆ ಈ ಭ್ರಷ್ಟಾಚಾರ ಕಡಿಮೆ ಆಗ್ತದೆ ಅಂತ ನಾವು ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾರ್ಯಾರ ಪಾಲು ಬರ್ತದೆ ಅಂತ ಗೊತ್ತಿಲ್ಲ. ಯಾಕೆ ಜಿ ಪಿ ಎಸ್ ಅಳವಡಿಸ್ತಾ ಇಲ್ಲ, ಯಾತಕ್ಕೆ ಲಾರಿಗಳಿಗೆ ಸಿ ಸಿ ಟಿ ವಿ ಅಳವಡಿಸ್ತಾ ಇಲ್ಲ? ನಾವೆಲ್ಲ ಎಲೆಕ್ಟ್ರಾನಿಕ್ ಸ್ಕೇಲಲ್ಲೇ ಕೊಡಬೇಕು ಅಂತ ನಿರ್ಬಂಧ ಮಾಡ್ತಾರೆ. ಇಂಥದ್ದು ತಮ್ಮಿರಬೇಕು, ಮಂತ್ರ ಅನ್ನೋ ಮಿಷಿನೇ ತಗೋಬೇಕು ಅಂತ ನಿರ್ಬಂಧ ಮಾಡ್ತಾರೆ, ಅಲಾಟ್ಮೆಂಟ್ ಕೊಡಲ್ಲ ಅದಾಗಲಿಲ್ಲ ಅಂದರೆ. ನಿಮ್ಗೆ ಯಾಕೆ ಅನು ಅನ್ವಯಿಸಲ್ಲ? ನೀವು ಲೈಸೆನ್ಸ್ ಹೋಲ್ಡ್ರಿ ಅಲ್ವಾ ಸಗಟು ಮಳಿಗೆಯವರು?
ಗೋಷ್ಠಿಯಲ್ಲಿ ಅನಕೆರೆ ರಾಜಣ್ಣ, ಮಹಾದೇವು, ನಂಜುಂಡೇಗೌಡ, ದೇವರಾಜು, ಮಂಟೇಸ್ವಾಮಿ, ವಜ್ರೇಗೌಡ ಉಪಸ್ಥಿತರಿದ್ದರು.
ಪಾಂಡವಪುರ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆಶ್ರಯದಲ್ಲಿ ಸರ್ಕಾರದ ಆದೇಶದ ಮೇರೆಗೆ ಜನಪದ ಉತ್ಸವ ಕಾರ್ಯಕ್ರಮ ಸಡಗರ ಸಂಭ್ರಮ ಮತ್ತು ಅದ್ಧೂರಿಯಾಗಿ ನಡೆಯಿತು. ವಿದ್ಯಾರ್ಥಿಗಳು ದೇಶಿ ಉಡುಗೆ ತೊಟ್ಟು ಗಮನ ಸೆಳೆದರು.
ಪಾಂಡವಪುರ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವತಿಯಿಂದ ಸರ್ಕಾರದ ಆದೇಶದ ಮೇರೆಗೆ ಜನಪದ ಉತ್ಸವ ಕಾರ್ಯಕ್ರಮ ಸಂಭ್ರಮ ಮತ್ತು ಅದ್ದೂರಿಯಾಗಿ ನಡೆಯಿತು. ಜನಪದ ಗಾಯಕರಾದ ಮಹದೇವಸ್ವಾಮಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಜನರ ಬಾಯಿಂದ ಬಾಯಿಗೆ ಒಟ್ಟ ವಿಶೇಷ ಸಂಸ್ಕೃತಿಯೇ ಜಾನಪದ ಸಂಸ್ಕೃತಿಯಾಗಿದೆ. ಈ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಬೇಕಾದ ಜವಾಬ್ದಾರಿ ವಿದ್ಯಾರ್ಥಿಗಳು ಮತ್ತು ಸಮುದಾಯದ ಮೇಲಿದೆ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಮಹಾದೇವಸ್ವಾಮಿಯವರು ಜನಪದ ಹಾಡನ್ನು ಹಾಡಿ ವಿದ್ಯಾರ್ಥಿಗಳನ್ನು ರಂಜಿಸಿದರು.
ಒಳ್ಳೆಯವರ ಗೆಳೆತನ ಕಲ್ಲು ಸಕ್ಕರೆ ಹಾಗೆ ಕುಲ್ಲವರ ಗೆಳೆತನ ಮಾಡಿದರ, ಕುಲ್ಲವರ ಗೆಳೆತನ ಮಾಡಿದರೆ ನನ್ನ ಕಂದ, ಕುಲ್ಲವರ ಗೆಳೆತನ ಮಾಡಿದರೆ ನನ್ನ ಕಂದ, ಸಲ್ಲದ ಮಾತು ಬರುತ್ತಾವ.
ಕಾಲೇಜಿನ ಆಡಳಿತ ಮಂಡಳಿ ಪರವಾಗಿ ಮಾತನಾಡಿದ ಅಧ್ಯಾಪಕ ವೃಂದದವರು, ನಮ್ಮ ಕಾಲೇಜಿನ ವತಿಯಿಂದ ಸರ್ಕಾರದ ಆದೇಶದ ಮೇರೆಗೆ ಜನಪದ ಉತ್ಸವವನ್ನು ಆಯೋಜನೆ ಮಾಡಿದ್ದೇವೆ. ವಿದ್ಯಾರ್ಥಿಗಳು ದೇಸಿ ಉಡುಗೆ ತೊಟ್ಟು ಸಂಭ್ರಮಿಸಿದ್ದಾರೆ. ವಿವಿಧ ಬಗೆಯ ಆಹಾರ ಕೂಡ ನಾವು ಇಲ್ಲಿ ಏರ್ಪಡಿಸಿದ್ದೇವೆ. ಒಟ್ಟಾರೆ ನಮ್ಮ ಸಂಸ್ಕೃತಿ ಮತ್ತು ದೇಸಿ ತೊಡುಗೆ ಉಡುಗೆಯನ್ನು ಉಳಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಅನ್ನೋ ಒಂದು ಜನಪದ ಉತ್ಸವವನ್ನು ಆಚರಣೆ ಮಾಡೋದ್ರ ಮೂಲಕ ಎಲ್ಲ ಮಕ್ಕಳು ದೇಶೀಯ ಉಡುಗೆನ ತೊಡುಗೆನ ತೊಟ್ಟುಕೊಂಡು ಸಾಂಪ್ರದಾಯಿಕವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ದೇಶೀಯ ಆಹಾರವನ್ನ ಎಲ್ಲರೂ ಇವತ್ತು ತಯಾರು ಮಾಡ್ಕೊಂಡ್ಬಂದವ್ರೆ ಮನೆಯಿಂದ. ಅದನ್ನೇ ನಾವು ಸ್ಟಾಲ್ ಹಾಕಿ ಕಾಲೇಜಿನಲ್ಲಿ ಇವತ್ತು ಅದ್ರ ಮೂಲಕ ನಾವು ಎಲ್ರಿಗೂ ವಿತರಣೆ ಮಾಡ್ತಾ ಇದ್ದೀವಿ. ನಮ್ಮ ಕಾಲೇಜು ತುಂಬಾ ಚೆನ್ನಾಗಿ ಎಲ್ಲಾ ವಿಧದಲ್ಲೂ ಒಳ್ಳೆ ಆ, ಪಾಠ ಪ್ರವಚನಗಳು ನಡೆಸ್ತಾ ಇದ್ದೀವಿ. ಹಾಗಾಗಿ ಹೆಚ್ಚು ಹೆಚ್ಚು ಮಕ್ಕಳು ಪಾಂಡವಪುರದಲ್ಲಿರೋರು ನಮ್ಮ ಕಾಲೇಜಿಗೆ ಅಡ್ಮಿಷನ್ ಆಗ್ಬೇಕು ಅಂತ ಈ ಮೂಲಕ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಕಾರ್ಯಕ್ರಮಕ್ಕೂ ಮುನ್ನ ಗಣ್ಯರನ್ನ ವಿದ್ಯಾರ್ಥಿನಿಯರು ಪೂರ್ಣ ಕುಂಭ ಕಳಸದೊಂದಿಗೆ ವೇದಿಕೆಗೆ ಕರೆತಂದರು. ವೇದಿಕೆಯನ್ನು ಜಾನಪದ ಶೈಲಿಯಲ್ಲಿ ಅಲಂಕಾರ ಮಾಡಲಾಗಿತ್ತು. ಜೊತೆಗೆ ಜಾನಪದ ಸಂಸ್ಕೃತಿ ಸಂದರ್ಭ ವಿವಿಧ ಹಾಡು ಕುಣಿತಕ್ಕೆ ವಿದ್ಯಾರ್ಥಿಗಳು ಹೆಜ್ಜೆ ಹಾಕಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಮಧುಸೂದನ್, ಉಪನ್ಯಾಸಕರಾದ ತ್ರಿನೇಶ್, ಪ್ರಮೀಳಾ, ರಶ್ಮಿ, ರಮೇಶ್, ಪುಟ್ಟರಾಮೇಗೌಡ, ಚಂದ್ರಶೇಖರ್ ಹಾಗೂ ಅಧ್ಯಾಪಕರು ಮತ್ತು ವಿದ್ಯಾರ್ಥಿ ಮುಖಂಡರು ಪಾಲ್ಗೊಂಡಿದ್ದರು.
ರಾಜ್ಯ ನಗರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಫಾಯಿ ಕರ್ಮಚಾರಿ, ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ ಸೇರಿದಂತೆ ಸ್ವಚ್ಛತಾ ಕಾರ್ಯಗಳನ್ನು ನೆರವೇರಿಸುವವರನ್ನು ಮಾದಿಗ ಜಾತಿಯಿಂದಲೇ ಗುರುತಿಸಲಾಗುತ್ತಿದ್ದು, ಪ್ರತ್ಯೇಕ ಮೀಸಲಾತಿಯಾಗಿ ಅರುಂಧತಿ ಯಾರ್ ಜಾತಿಯಿಂದ ಗುರುತಿಸಬೇಕು ಎಂದು ಅಖಿಲ ಕರ್ನಾಟಕ ಅರುಂಧತಿ ಯಾರ್ ಮಹಾಸಭಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಾಬು ತಿಳಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಾಬುರವರು, ಸಫಾಯಿ ಕರ್ಮಚಾರಿ, ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ ಸೇರಿದಂತೆ ಸ್ವಚ್ಛತಾ ಕಾರ್ಯಗಳಲ್ಲಿ ತೊಡಗಿದವರನ್ನ ಆದಿ ದ್ರಾವಿಡ, ಆದಿ ಆಂಧ್ರ, ಆದಿ ಕರ್ನಾಟಕ ಜಾತಿ ದೃಢೀಕರಣದಲ್ಲಿದ್ದು, ತಮಿಳುನಾಡಿನಲ್ಲಿ ಹಲವು ಸಂಶೋಧನೆ ಮೂಲಕ ನಮ್ಮ ಜಾತಿಯನ್ನು ಅರುಂಧತಿಯಾರ್ ಅಂತ ಗುರುತಿಸಲಾಗಿದೆ ಅಂತ ಹೇಳಿದರು. ಮಾದಿಗ ಜಾತಿಯಲ್ಲಿ ಎಡಬಲಗಳಿದ್ದು, ಎಡಭಾಗದಲ್ಲಿ ಅರುಂಧತಿಯಾರ್ ಜಾತಿಯೂ ಬರಲಿದೆ. ಮಾದಿಗ ಜಾತಿಗೆ ಪ್ರತ್ಯೇಕ ಮೀಸಲಾತಿ ದೊರೆಯಲಿದ್ದು, ಅವರ ನಡುವೆ ಅರುಂಧತಿಯಾರ್ ಸಮುದಾಯವು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮಾನತೆಯನ್ನು ಪಡೆಯಬೇಕಾಗಿದ್ದು, ತಮಿಳುನಾಡಿನಲ್ಲಿ ಶೇಕಡ ಮೂರರಷ್ಟು ಮೀಸಲಾತಿ ಅರುಂಧತಿಯಾರ್ ಸಮುದಾಯಕ್ಕೆ ನೀಡುತ್ತಿದ್ದು, ರಾಜ್ಯದಲ್ಲಿಯೂ ಪ್ರತ್ಯೇಕ ಮೀಸಲಾತಿ ನೀಡಬೇಕು ಅಂತ ಒತ್ತಾಯಿಸಿದರು. ಜಾತಿ ಮೀಸಲಾತಿ ಸಂಬಂಧ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ವರದಿ ಸಲ್ಲಿಸಿದ್ದು, ಸರ್ಕಾರದಿಂದ ವರದಿಯ ವೈಜ್ಞಾನಿಕ ಸಮೀಕ್ಷೆ ನಡೆಯುತ್ತಿದೆ. ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿರುವ ಸಮಾಜದ ಬಂಧುಗಳು ಸಮೀಕ್ಷೆಯಲ್ಲಿ ಜಾತಿಯನ್ನು ಅರುಂಧತಿಯಾರ್ ಎಂದು ನಮೂದಿಸಬೇಕು ಅಂತ ಮನವಿ ಮಾಡಿಕೊಂಡರು.
ಈ ಅರುಂಧತಿಯರ್ ಅಂತ ಸಿಕ್ಕಿದ ಮೇಲೆ ಅದನ್ನು ಏನು ಮಾಡ್ತಾರೆ, ಅದನ್ನು ಫೈನಲ್ ಮಾಡಿ ಇವತ್ತು ಕರ್ನಾಟಕದ ಇವತ್ತು ತಮಿಳುನಾಡಲ್ಲಿ ನಮ್ಮ ಒಂದು ಜನಾಂಗದವ್ರನ್ನ ನೀವು ಅರುಂಧತಿಯರ್, ನೀವು ನೀವು ಸಕ್ಕಲಿಯರಲ್ಲ, ಮಾದಿರಿಯರ ಮಾದಿರಿಯಲ್ಲ, ನೀವು ಅಲ್ಲಿ ಅರುಂಧತಿಯರ್ ಅಂತ ಹೇಳಿ ಅಲ್ಲಿ ಶೇಕಡ ಮೂರರಷ್ಟು ಅವರಿಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ.
ಈಗ ಮೀಸಲಾತಿ ಕೊಟ್ಟಿರೋವಾಗ ಇವಾಗ ಅಲ್ಲಿ ನಮ್ಮ ಜನಾಂಗದಲ್ಲಿ ಎಷ್ಟೋ ಜನ ಇವತ್ತು ಈ ಒಂದು ಸ ಒಂದು ರಾಜಕೀಯವಾಗಿ ಇವತ್ತು ಅಂದಿಯೂರು ಅಂತ ಒಂದು ತಮಿಳುನಾಡು ಇದೆ, ಅಲ್ಲಿಗೆ ಅವರು ಎಂ ಪಿ ಆಗಿದ್ದಾರೆ ಒಬ್ಬರು, ಇನ್ನೂ ನಾನಾ ಒಂದು ಹುದ್ದೆಗಳನ್ನ ಅಲಂಕರಿಸಿದ್ದಾರೆ. ಇವತ್ತು ನಮ್ಮನ್ನು ಮಾದಿಗರ ಸಮುದಾಯಕ್ಕೆ ಅಂತ ಹೇಳಿ ಮಾದಿಗರೇ ಅಂತ ನಮ್ಮ ಸಪ್ರೇಟ್ ಮಾಡಿದಾಗ ನಾವಲ್ಲಿ ಬರೋಕ್ಕಾಗಲ್ಲ. ಯಾಕಂದ್ರೆ ಇನ್ನೊಂದು ಸಮುದಾಯ ಜೊತೆಲಿ ಇದೆ, ಅದ್ರ ಜೊತೆಲಿ ಆಗಿರೋವಾಗ ನಮ್ಮನ್ನು ಏನು ಮಾಡ್ಬೇಕಂದ್ರೆ ನಮ್ಮ ಕಸುಬಿನ ಆಧಾರದಲ್ಲಿ ನಮ್ಮನ್ನು ಈಗ ಯಾವ ರೀತಿ ತಮಿಳ್ನಾಡಲ್ಲಿ ತಮಿಳ್ನಾಡಲ್ಲಿ ಆ ಒಂದು ಅರುಂಧತಿ ಅಂತ ಮಾಡಿದ್ದಾರೋ ಅದೇ ರೀತಿಯಲ್ಲಿ ನಮ್ಮನ್ನು ಕೂಡ ನೀವು ಇಲ್ಲಿ ಅರುಂಧತಿ ಅಂತ ಪರಿಗಣಿಸ್ಬೇಕು. ಯಾಕಂದರೆ ನಮ್ಮ ಜಾತಿ, ನಮ್ಮ ಕುಲ, ನಮ್ಮ ಬಂಧು ಬಳಗ, ನಮ್ಮ ಕುಲದೈವಗಳಿರೋದೆಲ್ಲ ತಮಿಳ್ನಾಡಲ್ಲೇ.
ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷೆ ನಾಗಮಣಿ, ಕೆ ರೇಖಾ, ವಿಜಯ್, ಚಿನ್ನರಾಜು ಮತ್ತು ರಾಜು ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಬೆಲೆ ಏರಿಕೆ ವಿರುದ್ಧ ಮಂಡ್ಯದಲ್ಲಿ ಬಿಜೆಪಿ ಪಕ್ಷದಿಂದ ಜನಾಕ್ರೋಶ ಯಾತ್ರೆ. ರಾಜ್ಯ ಸರ್ಕಾರದ ಧೋರಣೆಗೆ ಬಿವೈ ವಿಜಯೇಂದ್ರ ಆಕ್ರೋಶ. ಮುಖ್ಯಮಂತ್ರಿ ನಿಲುವನ್ನ ಖಂಡಿಸಿದ ಬಿಜೆಪಿ ನಾಯಕರು. ಮಂಡ್ಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಸರ್ಕಾರದ ಯೋಜನೆ ಸದ್ಬಳಕೆಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಸಲಹೆ. ಮಹಿಳೆಯರು ಸಾಮಾಜಿಕವಾಗಿ ಅಭಿವೃದ್ಧಿ ಕಾಣಬೇಕು ಎಂದ ಸಚಿವ ಚಲುವರಾಯಸ್ವಾಮಿ. ಪಾಂಡವಪುರ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಭ್ರಷ್ಟಾಚಾರ ಆರೋಪ. ವಿಚಾರಣೆಗೆ ಆಗಮಿಸಿದ ಅಧಿಕಾರಿಗಳ ತಂಡ. ಎರಡು ದಿನಗಳ ಕಾಲ ತನಿಖೆ ಚುರುಕುಗೊಳಿಸಲಿರುವ ಅಧಿಕಾರಿಗಳು. ಮೇಲುಕೋಟೆಯಲ್ಲಿ ವಿಶ್ವವಿಖ್ಯಾತ ವೈರಮುಡಿ ಬ್ರಹ್ಮೋತ್ಸವ. ಚಲುವ ನಾರಾಯಣನ ದರ್ಶನಕ್ಕೆ ಹರಿದು ಬಂದ ಭಕ್ತ ಸಾಗರ. ಮುಗಿಲು ಮುಟ್ಟಿದ ಗೋವಿಂದ ಗೋವಿಂದ ಜಯಘೋಷ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.